ಬಿಟ್ಟು ಅದಕ್ಕೋಸ್ಕರ ನೀವೆಲ್ಲ ನಿರ್ಭೀತರಾಗಿ ಅದು ಇದು ಇರಬೇಕು ಅಂತ ಹೇಳಿದ್ದಾರೆ. ಎರಡನೇ ಪ್ಯಾರದಲ್ಲಿ ಏನಾಗುತ್ತೆ, ಇಂಥ ಆರೋಪಿಗಳ ಜೊತೆ ನಾವು ಸಂಘರ್ಷಕ್ಕೆ ಇಳಿದಂಥ ಸಂದರ್ಭದಲ್ಲಿ it is like ಇದು ಅದೇ ಆ ಪ್ರಾಣಿ ಜೊತೆ ನಾವು ಇದು ಮಾಡ್ದಂಗೆ, ಅದರಿಂದ ಅದಕ್ಕೂ ಕೊಳಕಾಗುತ್ತೆ, ಇದಕ್ಕೂ ಕೊಳಕಾಗುತ್ತೆ. ಸೊ ಇದನ್ನ ಕೇವಲ ಬರ್ನಾಡ್ ಶಾ ಕೋಟ್ ಮಾಡಿರೋದು ಆ ಕಂಟೆಕ್ಸ್ಟಲ್ಲಿ ಅಲ್ಲಿಗೆ ಟ್ಯಾಗ್ ಆಗಿದೆ ಅವ್ರಿಗೆ. ಸೊ ಅಲ್ಲಿಗೆ ನೇರವಾಗಿ kumaraswamy ಅವರಿಗೆ ಇದು ಇಂಥ ಬಹಳ ಕೆಟ್ಟ ಪದಗಳನ್ನು ಉಪಯೋಗಿಸಿದ್ದಾರೆ. ಸೊ ಇದರಿಂದ ಅವ್ರ ಮೇಲೆ ಒಂಥರ ಉಗ್ರ ಕ್ರಮ ತೆಗೆದುಕೋಬೇಕಾಗತ್ತೆ. ಕ್ಯಾಡರ್ ಅಂಡ್ ಯಾವುದು ಒಂದು code of conduct, civil rules ಇದೆ. kumaraswamy ಅವರು ಒಂದು ಸಂಸದರಾಗಿರೋದ್ರಿಂದ ಪಾರ್ಲಿಮೆಂಟಲ್ಲೂ ಕೂಡ ಅವ್ರಿಗೆ ಛೀಮಾರಿ ಹಾಕಬೇಕಾಗುತ್ತೆ, ಯಾಕೆಂದರೆ ಪ್ರಿವಿಲೇಜ್ ಮೋಷನ್ ಮೂವ್ ಮಾಡಿ.
ಸರ್, ಅಧಿಕಾರಿ ವಿರುದ್ಧ ಆರೋಪ ಮಾಡಿರೋದ್ರ ಹಿನ್ನೆಲೆಯಲ್ಲಿ ಅಂದ್ರೆ ಅವ್ರಿಗೆ ಮಾನನಷ್ಟ ಮೊಕದ್ದಮೆ ಹೂಡ್ಬೋದಾಗಿತ್ತು ಅಕಸ್ಮಾತ್ ಅವ್ರದ್ದು ತಪ್ಪಿಲ್ಲ ಅಂದಿದ್ರೆ, ಅಥವಾ ಇದಕ್ಕೆ ನ್ಯಾಯಾಲಯದ ಮೊರೆ ಹೋಗ್ಬೋದಾಗಿತ್ತು. ಆದ್ರೆ ಈ ತರದ ಪತ್ರ ಬರ್ದಿ ಅದನ್ನ ಆ ರೀತಿ ಪದ ಬಳಕೆ ಮಾಡಿ ಬಹಿರಂಗವಾಗಿ ಸಾರ್ವಜನಿಕವಾಗಿ ಗರಿಬಿಟ್ಟಿರುವಂತದ್ದು ಸಮಾಜಕ್ಕೆ ಯಾವ ರೀತಿ ಮೆಸೇಜ್ ಕೊಡುತ್ತೆ ಸರ್ ಇದು?
ಅಲ್ಲ, ಇದು ಏನಾಗುತ್ತೆ ಅಂದ್ರೆ ನೋಡಿ, ಇಂಥವ್ರಿಗೇನೆ ಆ ರೀತಿ ಪದ ಬಳಕೆ ಮಾಡಿದರೆ ಇನ್ನು ಸಾರ್ವಜನಿಕರಿಗೆ ಯಾವ ರೀತಿ ಅವರು ರಿಯಾಕ್ಟ್ ಮಾಡ್ತಾ ಇರ್ಬೋದು ಗೊತ್ತಾಗುತ್ತೆ. ಈಗ ಸಾರ್ವಜನಿಕರಿಗೆ, ಯಾಕೆಂದ್ರೆ ಆ ಇಲಾಖೆನಲ್ಲಿ ಸಾರ್ವಜನಿಕರಿಗೂ ತುಂಬಾ ಸಾರ್ವಜನಿಕರು ಜಾಸ್ತಿ ನೇರ ಸಂಪರ್ಕ ಇರುತ್ತೆ. ಸೊ ಇಂಥ ಇದು ಉನ್ನತ ಮಟ್ಟದಲ್ಲಿ ಇರ್ತಕ್ಕಂಥ ಮಂತ್ರಿಗಳಿಗೆ ಈ ಭಾಷೆ ಉಪಯೋಗಿಸೋದಾದ್ರೆ ಇನ್ನ ಅಂದ್ರೆ ಇದು ಅದೇನೋ ಹೇಳ್ತಾರಲ್ಲ, ಸಂಸ್ಕಾರ ಇಲ್ಲದ್ದು, ಇದು ಈ ನಾಲಿಗೆಗೆ ಸಂಸ್ಕಾರನೇ ಇಲ್ಲ, ಸಂಸ್ಕೃತಿನೂ ಇಲ್ಲ. ಸೊ ಇದು ಉಗ್ರವಾಗಿ, ಇದು ಕೇವಲ kumaraswamy ಯವರ ವಿಚಾರ ಮಾತ್ರ ಅಲ್ಲ, ಇಡೀ ಈ ವ್ಯವಸ್ಥೆಗೆ ಇದು ಈ ವ್ಯವಸ್ಥೆ ಏನು ಅಂತ ತೋರಿಸುತ್ತಿದೆ. ಈ ವ್ಯವಸ್ಥೆ ಎಷ್ಟು ಕೆಟ್ಟದೋಗಿದೆ. ಅದಕ್ಕೆ ನಾವು ಹೇಳ್ತೀವಿ, ಈಗ ನಾಲಿಗೆಗೆ ಗಾಯ ಆದರೆ ಮಾಯುತ್ತೆ, ನಾಲಿಗೆಯಿಂದ ಗಾಯ ಆಗುತ್ತಲ್ಲ ಅದು ಮಾಯೋದಿಲ್ಲ. ಇದು ನಿಜವಾಗ್ಲೂ ಇದನ್ನ ನಾವು ಯಾವುದು ಕಂಡಮ್ ಮಾಡಬೇಕಿದು. ಇದು ಪ್ರತಿಯೊಬ್ಬರು ಇದು ಅನಾಗರಿಕ. ಅದಕ್ಕೆ ಹೇಳ್ತೀವಿ ನೋಡಿ, ಇಂಥ ನಡವಳಿಕೆ ಇದ್ರೆ ಅವ್ರನ್ನ ಅನಕ್ಷರಸ್ಥರು ಅನ್ಬೇಕಾಗುತ್ತೆ. ಪದವಿಗಳಿರ್ಬೋದು ಅವ್ರ ಹತ್ರ, ಪ್ರಶಸ್ತಿಗಳು ಬಂದಿರ್ಬೋದು, ಇಂಥ ಕಲ್ಚರು ಇಂಥ ಸಂಸ್ಕೃತಿ ಇದ್ರೆ ಅವರು ಪದವೀಧರರಾದರೂ ಕೂಡ ಅವರನ್ನ ಅನಕ್ಷರಸ್ಥರು ಅಂತ ಹೇಳ್ಬೇಕಾಗುತ್ತೆ.
ಸರ್, kumaraswamy ಅವರು 2 ಬಾರಿ ಮುಖ್ಯಮಂತ್ರಿಗಳಾಗಿದ್ದರು, ಈಗ ಅಲ್ಲಿ ಕೇಂದ್ರ ಸಚಿವರಾಗಿದ್ದಾರೆ ಸರ್. ಅಂತ ಒಬ್ಬ ಪ್ರಭಾವಿ ವ್ಯಕ್ತಿ ಮೇಲೆ ಈ ರೀತಿ ಒಂದು ಪತ್ರವನ್ನು ಬಿಡುಗಡೆ ಮಾಡ್ತಾರೆ ಅಂದ್ರೆ ಇವ್ರ ಹಿಂದೆ ಯಾರಾದರೂ ಇದ್ದಾರಾ ಏನು ಸರ್?
ಅಂದ್ರೆ ಸ್ವತಃ ಸರ್ಕಾರನೇ ಇವ್ರ ಹಿಂದೆ ಇದೆ ಅಂತ ಹೇಳಿ
ಅಲ್ಲ, ಅದನ್ನ kumaraswamy ಅವರು ಉಲ್ಲೇಖ ಮಾಡಿದ್ದಾರೆ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಅಂದ್ರೆ ಇಷ್ಟು ಕೆಟ್ಟ ಪದಗಳನ್ನ ಇದು ಯಾರಾದರೂ ಡ್ರಾಫ್ಟ್ ಮಾಡಿದಾರ, ಅದು ತನಿಖೆನಲ್ಲೇ ಗೊತ್ತಾಗಬೇಕು ಅನ್ಸುತ್ತೆ. ಡೆಫಿನೆಟ್ ಆಗಿ ಇದು ಕ್ಯಾಡರ್ ರೂಲ್ಸ್ ಅಲ್ಲೆಲ್ಲ ಬರುತ್ತಿದು. ಬಟ್ ಡೆಫಿನೆಟ್ಲಿ ಪಾರ್ಲಿಮೆಂಟಲ್ಲಿ ಇವ್ರನ್ನ ಕರೆದು ಚೀಮಾರಿ ಹಾಕೋದಂತೂ ಹಾಕ್ಲೇಬೇಕಾಗುತ್ತೆ. ಯಾಕೆಂದ್ರೆ ಇದು ಬೇರೆಯವ್ರಿಗೆ ಒಂದು ಪಾಠ ಆಗ್ಬೇಕಾಗುತ್ತೆ.